ಇದಕ್ಕೆ ಒಂದು ಉತ್ತರ ನಮಗ್ ಸಿಗತೈತಿ, ಒಳ್ಳೆ ಬೆಲೆ ಸಿಗತೈತಿ ಅನ್ನೋ ಉದ್ದೇಶ ಒಂದು ಎರಡು. ಇವತ್ತು ನಮ್ಮ ಕಾಗವಾಡದ ರೈತ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಏನ್ ವಿಜ್ಞಾನ ರೈತರಲ್ರಿ
ಸ್ಲೋ ಮಾಡಲ್ಲ. ಇನ್ನೊಂದು ಥರ ಸ್ಪೀಡ್ ಇಡ್ಲ.
ಮಾಲೀಕರು ಒಂದು ಯಾವ ರೀತಿ ಚುನಾವಣೆ ಮಾಡಿದಂತೆ ರೈಟಿಂಗ್ದಾಗ ಅವರು ಮನವಿ ತಗೊಂಡು ಬಂದಾರ. ಅವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನ. ಇದಕ್ಕಿಂತನೂ ಉಗ್ರವಾದ ಹೋರಾಟಕ್ಕೂ ನಮ್ಮ ಬೆಂಬಲ ಐತಿ. ಏನಾದ್ರೂ ಯಾರ ಮ್ಯಾಗಾದ್ರೂ ಕೇಸುಗಳಾದ್ರೂ ಒಂದು ನಯಾ ಪೈಸಾ ರೊಕ್ಕಿಲ್ದ ಆ ಕೇಸದಾಗ ನಾವು ಹೋರಾಡಿ ಎಲ್ಲಾ ರೈತರನ್ನ ನಾವು ಮುಕ್ತವಾಗಿ ಮಾಡ್ತೀವಿ ಅಂತೇಳಿ ಇವತ್ತು ಮನವಿ ಕೊಟ್ಟು ಹೋಗ್ಲಾಕ್ ಬಂದರು. ಅವರಿಗೆ ನಾವು ಅನಂತ ಕೋಟಿ ಧನ್ಯವಾದಗಳನ್ನ ಹೇಳಿದ್ರು ಕಮ್ಮಿನ.
ಅಲ್ಲ, ಯಾವುದೋ ಒಂದು ಬ್ರ್ಯಾಂಡ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಒಂದು ಪಾರ್ಲೆಜಿ ಬ್ರ್ಯಾಂಡ್ ಇದೆ. ಆ ಪಾರ್ಲೆಜಿ ಬ್ರ್ಯಾಂಡ್ ನ ಮಾಲೀಕ ತನ್ನ ಪಾರ್ಲೆಜಿ ಬಿಸ್ಕೆಟ್ ಬಿಸ್ಕೆಟ್ಗೆ ಎಷ್ಟು ಒಂದು ಬೆಲೆನ ನಿಗದಿತ ಮಾಡ್ಕೋಬೇಕು ಅನ್ನೋದನ್ನ ತಾನೇ ನಿರ್ಧಾರ ಮಾಡ್ತಾನೆ, ಹೌದಲ್ವಾ? ಒಂದ್ ಪಾರ್ಲೆಜಿ ಬ್ರ್ಯಾಂಡ್ ಬ್ರ್ಯಾಂಡ್ಗೆ ಆ ಬಿಸ್ಕೆಟ್ಗೆ ಒಂದ್ ಪ್ಯಾಕೆಟ್ಗೆ ಎಷ್ಟು ಬೆಲೆ ನಿಗದಿತ ಮಾಡ್ಬೇಕು ಅನ್ನೋದನ್ನ ಆ ಪಾರ್ಲೆಜಿ ಬ್ರ್ಯಾಂಡ್ ನ ಮಾಲೀಕ ನಿರ್ಧಾರ ಮಾಡ್ತಾನೆ. ಅಲ್ಲ, ಇಷ್ಟೆಲ್ಲ ಜನರು ಬೆಳೆಯನ್ನ ಬೆಳೀತಾ ಇದ್ದಾರೆ, ಆ ಇಷ್ಟೆಲ್ಲ ಜನ ರೈತರು ಬೆಳೆಯನ್ನ ಬೆಳೀತಾ ಇದ್ದಾರೆ ಅಂತಂದ್ರೆ ಅವರು ತಮ್ಮ ಬೆಳೆಗೆ ತಮ್ಮದೇ ಆದಂತ ಒಂದು ಬೆಲೆ ನಿಗದಿ ಮಾಡ್ಕೊಳ್ಳಿಕ್ಕೆ ಬೀದಿಗೆ ಬಂದು ಕೂತ್ರು ಸಹ ಅವರಿಗೆ ಯಾರು ಕರುಣೆ ತೋರಿಸ್ತಾ ಇಲ್ಲ. ಇದು ಒಂದು ಕಷ್ಟಕರವಾದ ಮತ್ತು ಅಘೋರವಾದ ದೃಶ್ಯ ನಮ್ಮ ಇಂದು ಭಾರತದಲ್ಲಿ ಕಂಡು ಬರ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಇಂದು ನಾವು ಭಾರತದಲ್ಲಿ ನೋಡೋದಾದ್ರೆ ತುಂಬಾ ಕಡೆಯಲ್ಲಿ ನೋಡ್ತೀವಿ, ಆ ರಾಜಕಾರಣಿಗಳು ಈ ರಾಜಕಾರಣಿಗಳು ಅಂತ ಹೇಳ್ತಾ ಇರ್ತೀವಿ. ಅಲ್ಲ, ಇಂದು ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ಸುಮಾರು ಒಟ್ಟಾರೆಯಾಗಿ ಹೇಳೋದಾದ್ರೆ ಎಂಬತ್ನಾಲ್ಕು ಕಾರ್ಖಾನೆಗಳಿವೆ. ಎಂಬತ್ನಾಲ್ಕು ಕಾರ್ಖಾನೆಗಳಲ್ಲಿ ಸುಮಾರು ಪ್ರತಿಶತ ಐವತ್ತರಷ್ಟು ಕಾರ್ಖಾನೆ ಮಾಲೀಕರು ರಾಜಕಾರಣಿಗಳೇ ಆಗಿದ್ದಾರೆ. ಅಲ್ಲ, ರಾಜಕಾರಣಿಗಳೇ, ನೀವು ನಿಮಗೆ ಮತ ಬೇಕಾದಾಗ ಮಾತ್ರ ನಮ್ಮ ರೈತರ ಕಾಲು ಬೀಳ್ಲಿಕ್ಕೆ ಬಂದ್ರೆ ಆಗಲ್ಲ. ರೈತರಿಗೆ ಕಷ್ಟ ಅಂತ ಬಂದಾಗ ರೈತರ ಪರವಾಗಿ ನಿಲ್ಬೇಕು. ಅದೇ ಒಂದು ಆ ರಾಜಕಾರಣ.